ಕಟ್ಟಿಗೆ ನನ್ಗಂಡ, ಕಚೇರಿಗೆ ನನ್ಗಂಡ, ನೀರಾಗ ನನ್ಗಂಡ, ಅಳಗುರ್ಕ.
ಒಗಟ್ರಿ.
ಹ್ಞೂ.
ಬಿಗ್ ಬಾಸ್ ಇದು ಏನ್ ಬರ್ದು ಕೊಡ್ತಾರೇನ್ರಿ ಇಲ್ಲಿ? ಯಾರೇ ಸ್ಕ್ರಿಪ್ಟೆಡ್ ಏನ್ರಿ ಶೋ ಅಂದ್ರೆ ಬರ್ದು ಕೊಡ್ತಾರೇನ್ರಿ? ಇಲ್ಲಿ ಅವ್ರದ್ದು ನಿಮ್ದು ಹೆಂಗಿತ್ರಿ ಕಾಂಬಿನೇಷನ್ ರೀ?
ಏ ಅವನು ಅವನು ಚೆನ್ನಾಗಿ ಇದು ಭಾರಿ
ಪಟ್ರಿ.
ಎರ್ಮಿ ಎರ್ಮಿ ಅನ್ನೋದು ನೀವು ಎಮ್ಮಿ ಅಲ್ಲ ಎಮ್ಮಿ.
ಹ್ಞೂ ಹ್ಞೂ ಹ್ಞೂ. ಆಕಿ ಎರ್ಮಿ ಅನ್ನಕ್ಕಿ, ನಾನು ಎಮ್ಮೆ ಅನ್ನಕ್ಕಿ.
ಹಾ ರೀ.
ಶಿಳ್ ನೋಡಿದಾಗ ಬಿಡ್ರ ಅಂತ ಓಡವು.
20,000 ಅಂಗಿ, 80,000 ಅಂಗಿ.
ಅದನ್ನೇ ಹೇಳ್ಯಾರ.
ಹ್ಞೂ, ಹುಡ್ದಾರ 20,000ದು, ಪ್ಯಾಂಟ್ 20,000ದು, ಚೊಣ್ಣೆ 40 ಗಟ್ಟಿಗಿತ್ತಿ ಮಲ್ಲಮ್ಮಗೆ ಜೈ ಜೈ.
ಹ್ಮ್, ಹೌದೌದು.
ಅವ್ರ ಮುಂದೆ ಬರೋ ಎಲ್ಲ
ಎಲ್ಲರೂ ಬೆಳಿತೀವಿ.
ನಿಮ್ಮಿಂದ ನಾವು ಬೆಳಿತೀವ್ರಿ.
ನಿಮ್ಮ ಆಶೀರ್ವಾದ ಇದ್ದೇ ಇರ್ತದೆ.
ಅಡ್ಡ ಎಲ್ಲ ತಡ್ರಿ, ಫೋಟೋ ತಗೊಳಮತ್ರಿ. ಇಲ್ಲಿ ಬಿಗ್ ಬಾಸ್ ಹೋಗಿ ಬಂದ್ರಲ್ಲ, ಬಿಗ್ ಬಾಸ್ ಆಗದ್ನ ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ಕೊಂಡಿರಿ?
ಹೋಗಿ ಬಂದೆ. ನೆಕ್ಸ್ಟ್ ಏನೋ ಧಾರಾವಾಹಿ ಕರೆದ್ರೆ ಅದಕ್ಕೆ ಹೋಗೋದು, ಪಿಕ್ಚರ್ದಾಗ ಕರೆದ್ರೆ ಯಾವ್ದು ಸಣ್ಣ ಪಾತ್ರ ಕೊಟ್ಟರು ಮಾಡೋದು, ಅದೇ ಒಂದು ಆಸೆ ಇಟ್ಕೊಂಡೀವಿ.
ಹ್ಞೂ, ಒಟ್ಟು ಧಾರಾವಾಹಿ ರೀ. ಅಂದ್ರೆ ಈಗ ಬಿಗ್ ಬಾಸ್ ಆಗನ ಇದೇ ಇದಕ್ಕೆ ಒಟ್ಟು ಸೀಮಿತ ಆಗಲ್ಲ ಹಳ್ಳಿಗೆ, ಮತ್ತೆ ಬೆಂಗ್ಳೂರಿಗೆ ಹೋಗಿ ಮತ್ತೆ ಧಾರಾವಾಹಿದಾಗ ಒಟ್ಟ
ಹಾಂ, ಅದ್ರಾಗ ಆ ಹೋಗ್ಬೇಕಂತ ಅನ್ಸದ್ ನೋಡಿ ಮನಸ್ಸು. ಇದೊಂದು ಬಿಗ್ ಬಾಸ್ ಇದೊಂದು ಆಯಿತು, ಮತ್ತು ಅದೊಂದು ಆದ್ರೆ ಸಾಕು.
ಒಟ್ಟ ಇಲ್ಲ, ಎಲ್ಲ ಜನ ಸಪೋರ್ಟ್ ಮಾಡ್ತಾರೆ, ಎಲ್ಲ ಜನ ಸಪೋರ್ಟ್ ಮಾಡ್ತಾರೆ.
ಹ್ಞೂ, ಮಾಡಿದ್ರೆ ಅವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ.
ನಮ್ಮಲ್ಲಿ ಎಲ್ಲ ದೊಡ್ಡ ಮಂದಿ ಬರ್ತಾರಲ್ರಿ, ಅಂದ್ರೆ ನಾವು ಹಳ್ಳಿ ಲೆವೆಲ್ಲೇ ಹೋಗ್ದವ್ರಿ, ಅವರೆಲ್ಲ ಸೆಲೆಬ್ರಿಟಿ ದೊಡ್ಡವ್ರು.
ಹ್ಞೂ ಹ್ಞೂ ಹ್ಞೂ.
ನಿಮಗೆ ಫಸ್ಟ್ ಗುಮಾನ ಏನ್ ಅನ್ನಿಸ್ತ್ರಿ?
ಏನು ಅಂತ ಅವರು ಬೇರೆ ಧಾರಾವಾಹಿ ಮಾಡಿದವರು, ಪಿಕ್ಚರ್ ಮಾಡಿದವ್ರು ಯಾರ, ನಾನೇ ಹಳ್ಳಿ ಅಕ್ಕಿ ಸ್ವಲ್ಪ ಅನಿಸ್ತು.
ಹ್ಞೂ,
ಆಮೇಲೆ ಆಮೇಲೆ ಅಲ್ಲಿ ಬಂದು ಎಲ್ಲರೂ ಒಂದೇ, ಅವ್ರ ಮೇಲಿಲ್ಲ ನಾವು ಕೆಳಗಿಲ್ಲ, ಎಲ್ಲರೂ ಒಂದೇ ಸಮ ತಿಳ್ಕೊಂಡ್ಬಿಟ್ರು ವಾದಿನ.
ಒಂದೇ ರೀ. ಹಾಂ ಹಾಂ, ಫಸ್ಟ್ ನಮಗೆ Sudeep ಸರಿಗೆ ಟ್ಯಾಕಿ ಹಾಕೊಂಡ್ರಲ್ರಿ, ಅದು ಭಾರಿ ಇಷ್ಟ ಆಯ್ತು ರೀ.
ಹಾಂ
ಹಗ್ ಮಾಡೋದು ಅವ್ರು ಹಿಂಗೆ ಹಿಡ್ಕೊಂಡ್ರಲ್ರಿ, ಅದು ಸಿಕ್ಕಾಪಟ್ಟೆ ಫೇಮಸ್ ಐತ್ರಿ
ಹಾಂ
ಅದು ಫುಲ್ ವೈರಲ್ ಆಗ್ಯದ, ಅದು ಮಸ್ತ್ ವೈರಲ್ ಆಗ್ಯದ್ರಿ ಅದು.
ಅವಾಗ ನಿಮಗೆ.
ಹ್ಞೂ.
ಹಾಂ, ಭಾರಿ ವೈರಲ್ ಆಗ್ಯದ್ರಿ.
ಚುಣಿ ಎಂಟ್ರಿ ಕೊಡೋಣ.
ಅವರು ಅಮ್ಮನ ಥರ ನೋಡಿದ್ರಿ.
ಅವು ಅಮ್ಮನ ಥರ ನೋಡಿದ್ರೆ ಹೌದು.
ಹಾಂ, ಅದು ನಮ್ಮ
ನಿಮಗೂ ಭಾಳ ಖುಷಿ ಐತಲ್ರಿ ಅಂತ ಸೆಲೆಬ್ರಿಟಿನ ಹಗ್ ಮಾಡೋದಕ್ಕೆ?
ಹ್ಞೂ, ಖುಷಿ ಆತ್ರಿ. ಮತ್ತೆ ಎಲ್ಲಿದ್ದು ಇದ್ರಾಗ ಟಿವ್ಯಾಗ ನೋಡ್ತಿದ್ದೆವು,
ಹ್ಮ್
ಹ್ಞೂ ಹ್ಞೂ ರೀ.
ಹತ್ರ ಹೋಗಿ ನಮ್ಮಂಥವ್ರು ಏನು ನೋಡ್ತೇವೆ, ತುಂಬ ಖುಷಿ ಆಯ್ತು.
ನಿಮಗೆ ಏನು ಅನಿಸ್ತ್ರಿ? ಮತ್ತೆ ನಾವಂತ್ರ ಇನ್ನಾದ್ರು Sudeep ಸರ್ ಲೈವ್ ಆಗಿನೂ ನೋಡಿಲ್ರಿ, ಟಚ್ಚೇ ಮಾಡಿಲ್ರಿ.
ಹಾಂ
ನಿಮಗೆ ಹೆಂಗೆ ಅನಿಸ್ತ್ರಿ?
ಹಾಂ ಹಾಂ, ತುಂಬ ಖುಷಿ ಆಯ್ತು ರೀ.
ಮೊದ್ಲೇ ಪವರ್ ಹೌಸ್ ಇದ್ದಂಗ್ರಿ ಅವರು ನಿಮಗೆ.
ಮಗು ಥರ ನೋಡ್ಕೊಂಡ್ರಿ ಅವ್ರು.
ಹೌದಲ್ರಿ?
ಹ್ಞೂ, ಹೌದು, ಭಾಳ ಕಾಸು.
ನಿಮಗೆ ಭಾಳ ಕಾಳಜಿ ಮಾಡ್ತೀರಿ ಅವ್ರು, ಪರ್ಸ್ನಲ್ ಆಗಿ ಮನಸ್ಸಿನಲ್ಲಿ ಭಾಳ ಕಾಳಜಿ ಮಾಡ್ತೀರಿ. ನಮಗೆ ಗೊತ್ತಾಗ್ತೈತ್ರಿ ಮೊಬೈಲ್ಗೆ.
ಹಾಂ ಹೌದು, ಗೊತ್ತಾಯ್ತು.
ನಿಮಗೆ ಹೇಳ್ತೀರಿ ಅವರು, ನೀವು ಆಡ್ರಮ್ಮ, ಅವ್ರಿಗೆ ಹೊಡ್ರಿ ಅಮ್ಮ ಅಂತ ಹೇಳಿ ಹತ್ತಿರಿ ಅವರು.
ಹಾಂ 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 ಹೌದು.
ನಿಮಗೆ ಹಿಂಡ್ ಕೊಡ್ತಿರ್ತೀರಿ ಅವರು. ನೀವು ಮತ್ತೆ ಅಮ್ಮ ಅಮ್ಮ ಅನ್ನೋದು ಅವ್ರು ಕುಂದ್ರಸೋದು ಮಾಡ್ತಾರೆ.
ಹ್ಞೂ, ಕುಂದ್ರಸಾವು ಮಾಡ್ತೀರ ಹೌದು.
ಅಲ್ಲಿ ನಿಮಗೆ ಯಾರು ಇಷ್ಟ ರೀ ಈಗ ಬಿಗ್ ಬಾಸ್ನಾಗ? ಯಾರು ಇಷ್ಟ ರೀ ಈಗ ಆಡೋರ್ರಿ, ಈಗ ಆಡೋರ್ನಾಗ?
ಈಗ ಆಡೋರ್ನಾಗ ಅದೇ ರಕ್ಷಿತಾ, ಗಿಲ್ಲಿ.
ಹ್ಞೂ, ರಕ್ಷಿತ್ ರಕ್ಷಿತ್ ಅವ್ರನ್ನ ಅಲ್ಲ, ಅವ್ರ ಮಾತು ನಿಮಗೆ ತಿಳಿತಿದ್ದು?
ರಕ್ಷಿತಾ.
ರಕ್ಷಿತ್ ಅವ್ರ ಮಾತು ತಿಳಿತಿದ್ದು ರೀ?
ಹ್ಞೂ ಹ್ಞೂ, ತಿಳಿತಿದ್ದು.
ಅವ್ರದ್ದು ನಿಮ್ದು ಒಂದು ಕನ್ವರ್ಸೇಷನ್ ಹಿಂಗ್ ಕೂತ್ ಮಾತಾಡದ್ರಿ, ಅವ್ರ ಏನೇನ್
ಹಾಂ,
ಅದ ಭಾರಿ ಇದು ಆಗ್ಯದ್ರಿ ಅದು
ಹೇಳ್ತಾರ ನೋಡ್ರಿ, ಫುಲ್ ವೈರಲ್ ಆಗ್ಯದ್ರಿ ಅದು.
ಅದು ಇದು ಎಮ್ಮೆ ಪೆಟ್ರಿ ಎಮ್ಮೆ
ಪೆಟ್ರಿ.
ಪಟ್ರಿ.
ಇದು ಭಾರಿ.
ಎರ್ಮಿ ಎರ್ಮಿ ಅನ್ನೋದು ನೀವು ಎಮ್ಮಿ ಅಲ್ಲ ಎಮ್ಮಿ.
ಹಾಂ ಹ್ಞೂ ಹ್ಞೂ. ಆಕಿ ಎರ್ಮಿ ಅನ್ನಕ್ಕಿ, ನಾನು ಎಮ್ಮೆ ಅನ್ನಕ್ಕಿ.
ಹಾ ರೀ.
ಶಿಳ್ ನೋಡಿದಾಗ ಬಿಡ್ರ ಅಂತ ಓಡವು. ಮುಂದೆ ಅವಮಾನ ಅವಮಾನ ಅನ್ನಕ್ಕಿ ಆಕಿ. ಏ ಅವಮಾನ ಅಲ್ಲೇ, ಅದು ಬಹುಮಾನ ಅಂತ
ಅದು
ಅಲ್ರಿ,
ಹ್ಞೂ ಹ್ಞೂ ಬಹುಮಾನ ಅನ್ನಕ್ಕಿ.
ರೀಕ್ರಿಯೇಟ್ ಮಾಡ್ದಂಗ ಮಸ್ತ್.
ಸಿಕ್ಕಾಪಟ್ಟೆ ಓಡೋದ್ರಿ ಅದು ವಿಡಿಯೋ.
ಹೌದು, ಭಾಳ ಓಡ್ಯದ.
ಅದು ನೀವು ಅವ್ರು ನೀವು ಹೇಳೋರು, ಅವ್ರೊಂದು ಹೇಳೋರು ಅಲ್ಲ.
ಹಾಂ
ಫಸ್ಟ್ ಬಂದ್ರಿ ಇದೆಂತ ಕರ್ಮ ಮಾಡ್ತಿದ್ರು ನಾವು. ಆಮೇಲೆ ಅವಮಾನ ಅಲ್ಲ, ಅದು ಸನ್ಮಾನ ತಾನೆ.
ಹ್ಞೂ, ಬಹುಮಾನ. ಅವಮಾನ ಅಂದ್ರೆ ಆಕಿ ಅವಮಾನ ಅಲ್ಲ, ಅದು ಬಹುಮಾನ.
ಹ್ಞೂ ರೀ, ಬಹುಮಾನ ರೀ ಅದ.
ಬಹುಮಾನ ಅಂತ ನಾನು
ಸಿಕ್ಕಾಪಟ್ಟೆ ನಾವಂತರ ಬಿದ್ದು ಬಿದ್ದು ನಕ್ಕಿವ್ರಿ ಅದು ಅವಾಗ ನೋಡಿದಾಗ ಹೀಗೆ
ಇವರಿಬ್ರು ಅಕ್ಕಿ ಮಾತು ಇಕ್ಕಿಗೆ ಅರ್ಥ ಆಗಲ್ಲ, ಇಕ್ಕಿ ಮಾತು ಆಕಿಗೆ ಅರ್ಥ ಆಗಲ್ಲ ಅಂತ ನಕ್ರಿ ಅಲ್ಲ.
ಹ್ಞೂ ರೀ. ಮತ್ತು ಮುಂಜಾನೆ ಡ್ಯಾನ್ಸ್ ಹೊಡ್ಯೋರು, ಆ ಕಡೆ ಈ ಕಡೆ ಓಡಾಡೋರು, ಮುಟ್ಟಾಟ ಆಡೋರು, ಜೋಡ್ ಮುಟ್ಟಾಟ,
ಹ್ಞೂ, ನೀರಾಗ ಆಡೋದು.
ನೀರಾಗ ಆಡೋದು ಪೂರಾ.
ಹ್ಞೂ
ನೀವು ಬಿಗ್ ಬಾಸ್ ಮನೆ ಹಳ್ಳಿ ನಮ್ಮ ಊರೇ ತಿಳ್ಕೊಂಡ್ಬಿಟ್ಟಿದ್ರಿ ನೀವು.
ಹ್ಞೂ, ಹೌದು.
ಹಿಂಗೆ ಚಂದ ಆಡೋದ್ರು ಇರ್ತಿದ್ರಿ. ಇನ್ನ ಇರ್ತಿತ್ತು.
ಹ್ಞೂ, ಇರ್ತಿದ್ದೆ, ಹೌದು.
ನಮಗಂತ್ರ ಆಶ್ಚರ್ಯ, ಇನ್ನ ಇರ್ಬೇಕಾಗಿತ್ತು ಅಂತ ಹೇಳಿ ನಮ್ದು.
ನಮ್ಗೇನು ಆಸೆ ರೀ.
ಮತ್ತು ರಘು ಅವ್ರ ಪ್ರಿನ್ಸಿಪಾಲ್ ಆಗಿದ್ರಿ, ನೀವು ಶಾಲೆ ಚಿಕ್ಕೋರಾಗಿದ್ರಲ್ರಿ, ಅವಾಗ ಹೆಂಗ ಅನ್ನಿಸ್ತ್ರಿ ನಿಮಗೆ?
ಹ್ಞೂ, ಅದೇ ಹ್ಞೂ, ಅವಾಗ ಒಂದು ಜರ ಖುಷಿ ಆಯಿತು, ಆಮೇಲೆ ಒಂದು ಜರ ದುಃಖ ಆಯಿತು.
ನಾವು ಶಾಲೆಗೆ ನೋಡಿದೇವ್ರಿ ನಾವು.
ನಾವು ಜರ ಸಾಲಿ ಕಲೀಲಿ ಆ ಬಿಗ್ ಬಾಸ್ ಬಂದಾಗ.
ಮತ್ತು ಇವ್ರದ್ದು ರೀ, ಈಗ ಗಿಲ್ಲಿ ಅವ್ರದ್ದು ನಿಮ್ದು ಹೆಂಗಿತ್ತು ರೀ ಕಾಂಬಿನೇಷನ್ ರೀ?
ಏ, ಅವನು ಚೆನ್ನಾಗಿ ಮಾಡ್ತಿದ್ದ ಬಿಡು, ಅವನು ಚೆನ್ನಾಗಿ ಮಾಡ್ತಿದ್ದ.
ಚೆನ್ನಾಗಿ ಮಾಡ್ತಿದ್ರಿ ಆರಾಮ್ ಕುಂತ.
ನಾನೇ ಜಗಳ ಮಾಡಿದ್ರು ಅವ ಸುಮ್ಮನೆ.
ಇವ್ರಿ ಈಗ ಮತ್ತೆ ಅಶ್ವಿನಿ ಮೇಡಮ್ ನೋಡಿದ್ರೆ ಏನು ಅನಿಸ್ತದ್ರಿ ನಿಮ್ಗೆ?
ಆಕಿನೇ ಎಲ್ಲ ಒಳ್ಳೆಕಿನೇ, ಜಗಳ ಮಾಡಿದ್ರು ಕೂಡ ಜಗಳ ಮಾಡ್ತಾಳೆ. ನಮ್ಮ ಹತ್ರ ಮಾತ್ರ ಏನೂ ಮಾತು
ಮಾತು ಮಾತು ಭಾಳ
ನಿಮ್ಮ ಜೊತೆ ಇಲ್ಲ, ನಿಮ್ಮ
ಭಾಳ ಆಡ್ತಾಳೆ, ಮಾತು
ಮಾತು ಭಾಳ.
ಜೊತೆ ಅಮ್ಮ ಅಮ್ಮ ಅಂತಾನೆ ಮಾತಾಡ್ಯಾಳ್ರಿ.
ಕರೆಕ್ಟ್ ಆಡ್ತಾಳೆ. ಹ್ಞೂ, ಹೌದು.
ಮತ್ತೆ ಬರಾಗ ಆಶೀರ್ವಾದ ತೊಗೊಂಡಾಳ, ಅಮ್ಮ ಆಶೀರ್ವಾದ ಮಾಡಿ ತಗೋ ಅಂತ ಹೇಳ್ರಿ.
ಹ್ಞೂ,
ಅಂದ್ರೆ ಅಟ್ ಎಲ್ಲರ ಜೊತೆ ಜಗಳ ಆಡೋರು, ನಿಮ್ಮ ಜೊತೆ ಜಗಳ ಆಡಿಲ್ರಿ.
ಇಲ್ಲ ಇಲ್ಲ ಇಲ್ಲ.
ಈ ನಾಯಿ ಸತೀಶ್ ಇದ್ದಲ್ರಿ,
ನಾಯಿ ಸತ್ಯ ಸಿಗೊಂದಲ್ಲ ಅವನು 2 ವಾರಕ್ಕೆ.
ನಾಯಿ ಏನು ನೋಡ್ರಿ ನೀವು, ಅವ್ ನೋಡ್ರಿ, ಅವ ಏನ್ ಹೇಳ್ಕೊತಾನ ಗೊತ್ತ್ರಿ ನಾಯಿ ಸತೀಶ?
ಹಾಂ
ಮಾತೆತ್ರೆ ಬರೇ ಉದ್ರಿ, ನಮ್ಮ ಕಡೆ ಉದ್ರಿ ಮಾತಾಡ್ತೀವಿ ಅಂತ ಹೇಳ್ರಿ.
ಹಾಂ ಹಾಂ ಹಾಂ, ಹೌದು.
ಉದ್ರಿ, ಬರೇ ಉದ್ರಿ ಹೇಳೋದು, ಬರೋದು ತಲೆಯಾಗ ಹುಳ ಹುಳ ಆ ಕಡೆ ಈ ಕಡೆ ಮಾತಾಡೋದು, ಹೋಗ್ಬಿಡೋದು.
ಹಾಂ, ಹಂಗೆ ಮಾಡೋದು, ಹೌದು.
ತಲೆ ಬ್ಯಾನ್ರಿ ಅದು, ತಲೆ ಗಿರ್ರಿ ಅನ್ನೋದು.
ನಾ ಸೋಲಾಕ್ ಬಂದಿನ, ಸೋಲಾಕ್ ಬಂದಿನ ನಾವು.
ಅಲ್ಲಮ್ಮ, ಇನ್ನೊಂದು ವಿಷಯ.
ಹೊರಗೆ ಬಂದ್ರಿ ಇಂಟರ್ವ್ಯೂದಾಗ ಏನು ಬರ್ರೇ ನಂದು 20 ಕೋಟಿದ ಅಂಗಿ, 20,000 ಅಂಗಿ, 80,000 ಅಂಗಿ, ಹ್ಞೂ
ಅದನ್ನೇ ಹೇಳ್ಯಾನ.
ಹ್ಞೂ, ಹೌದೌದು.
ಹುಡ್ದಾರ 20,000ದು, ಪ್ಯಾಂಟ್ 20,000ದು, ಚೊಣ್ಣೆ 40,000ದು, ಲಕ್ಷ ಗಟ್ಲೆ ಏನ್ರಿ.
ಹಾಂ ಹಾಂ,
ಮತ್ತು 108 ದೇಶದಾಗ ಇಂಟರ್ವ್ಯೂ ಕೊಟ್ಟನತ್ ಮತ್ತು ಅವನಿಗೆ ಎರಡೇ ದಿನದಾಗ ಕಳಿಸ್ತಾರಲ್ಲ.
ಹ್ಞೂ, 2 ವಾರ.
ನೀವು ಗ್ರೇಟ್ ಅಲ್ರಿ, ಹೊಲ ಮನೆ ದುಡ್ಕೋತ ಹೋದವ್ರು.
ಹ್ಞೂ ಹ್ಞೂ,
ಅಮ್ಮ ಬರೇ ಅವು ಸುಳ್ಳು ಹೇಳ್ತಾನೋ ಕರೆ ಹೇಳ್ತಾನ ಅವನಿಗೆ ಗೊತ್ತು.
ಹ್ಞೂ, ಅಲ್ಲಿನ ಹಂಗೆ ಹೇಳ್ತೀರಿ.
ಹ್ಞೂ,
ನಾಯಿ 3 ಕೋಟಿ ಅದ, 2 ಕೋಟಿ ಅದ ಅಂತ ಹೇಳೋರು.
ನಿಮ್ಗೆ ಎಲ್ಲ ನಂಬ್ತಿದ್ರೇನ್ರಿ ಮಂದಿ?
ಏನು ಇರ್ಬೋದು ಅಂತಿದ್ರಿ.
ಹ್ಞೂ,
ನಾ ಮಾತ್ರ ಅಷ್ಟು ಹೆಂಗೆ ಇರ್ತಾವ್ರಿ ನಾಯಿ ಅನ್ನಕ್ಕೆ ನಾನು.
ನಮ್ಮ ಊರ ಸುಮ್ಮ ಅದ.
ಹಾಂ, ಅದೇ ಅಷ್ಟು ಕೋಟಿ ನಾಯಿ ಇದ್ರೆ ಇಲ್ಲಿಗೆ ಯಾಕೆ ಬಂದಿರಿ ಅಂತ ನಾನು.
ಹ್ಞೂ ರೀ.
ಅವ್ರು ಬರೇ ಹಾಂ ಹ್ಞೂ, ಅವ್ರಿಗೇನೋ ಒಂದು ಆಸೆ ಅಲ್ಲಿಗೆ ಬಂದು ಹೋಗ್ಬೇಕಂತ.
ಅವ್ರದ್ದೇನೋ ಒಂದು ಆಸೆ ಐತೆ, ಅವ್ರದ್ದೇನೋ ಒಂದು ಆಸೆ ಬಿಗ್ ಬಾಸಲ್ಲಿ ಬರ್ಬೇಕಂತ ಐತ್ರಿ.
ಹ್ಞೂ
ಹಾಂ, ಐತಲ್ಲ.
ನಾಯಿ ಕೋಟಿದು ಐತ್ರಿ.
ಹ್ಞೂ, ಆವಂತ್ರಿ,
ಎಲ್ಲ
ಹ್ಞೂ, ನಾಯಿಗಳು ಅವ್ರಿ.
ಆವಂತ ಹೇಳ್ತಾರೆ. ಏನು ಹ್ಞೂ ಮಾಡ್ತಾರೆ.
ಎಲ್ಲ ಬೇರೆ ದೇಶದಿಂದ ಬಂದು ಇಂಪೋರ್ಟ್ ಮಾಡ್ಕೊಂಡು ಎಲ್ಲ ಸೇಲ್ ಮಾಡ್ತಾರೆ.
ಹೌದು, ಒಂದು ಒಮ್ಮೆ ಇದ್ರಾಗ ಹಿಡ್ಕೊಂಡು ತಿರ್ಗ್ಯಾಡೋಣ ನಾಯಿ ಹೊರಗೆ ಬಂದಿಂದ ರೊಟ್ಟದು ನಾಯಿ ಚಿತ್ರ.
ಹ್ಞೂ, ವಿಡಿಯೋಗಳದಾಗ ಏ ಎಮ್ಮೆ ಕೋಣಾಗ್ಯಾವ್ರಿ ನಾಯಿಗಳು.
ಹೌದು, ಅದಕ್ಕೆ ಹೇಳ್ತಿದ್ದಾರೆ.
ಇದು ರಕ್ಷಿತ್ ಅಂತೇಳ್ರಿ, ಎರಿಮೆ ಎರಿಮೆ ಅಂತೇಳಿ ಹಂಗಾಗ್ಯಾವ್ರಿ ನಾಯಿಗಳು.
ಹ್ಞೂ, ಅವ್ರ ನಾಯಿಗಳು.
ಅಂತಂತವ್ ಲಟ್ಟಾವ್ರಿ ಎಮ್ಮೆ.
ಹ್ಞೂ, ನೋಡಮ್ಮ,
ಇದು ಎಮ್ಮೆ ಅಂತ.
ಅವರೆಲ್ಲ ಹೇಳಿದೆಲ್ಲ ನಿಜ ರೀ.
ಕರ್ಸ್ತೀನಿ ಅಂತ ಹೇಳ ನೋಡಿ ಬರ್ಬೇಕ್ರಿ ನಾಯಿ.
ಅದೇ ಅವರೆಲ್ಲ ಹೇಳಿದ ನಿಜ ರೀ ಅಲ್ಲ.
ಹಾಂ,
ಹ್ಞೂ, ನಿಜ ಅಲ್ಲ.
ಹಾಂ ಹಾಂ, ನಿಜ ರೀ.
ನಾಯಿಗಳು ಅದಾವ್ರಿ.
ಹ್ಞೂ,
ಆದ್ರ ಅಂಗಿ ಪಂಗಿ 80,000ದ 2-2 ಲಕ್ಷ 40 ಲಕ್ಷದ್ದು ಅಂತಾರೆ.
ಇಲ್ಲ, ಅದಾವ್ರಿ ಅವು.
ಆದ್ರೆ ಚೆನ್ನಾಗಿ ಚೆನ್ನಾಗಿ ಮಾತ್ರ ಇದ್ದು ಅಂಗಿ ರೀ, ಅಂಗಿ ಚೆನ್ನಾಗಿದ್ವು.
ಅದಾವ ಬ್ರೋ, ಅದಾವ. ವರ್ಸಸ್ ಎಲ್ಲ ಇಂಗ್ಲೆಂಡ್ದು, ಬ್ರಿಟನ್ ಕಂಪ್ನಿದು ವರ್ಸಸ್.
ಎಲ್ಲರೂ ಗಿಲ್ಲಿ ಬೇಡವ್ರು ಎಲ್ಲರೂ.
ಅದಕ್ಕೆಲ್ಲ 1 ಲಕ್ಷ 1,20,000 ರೂಪಾಯಿ ಟಿ ಶರ್ಟ್ ಶರ್ಟ್ ಅದ
ಹ್ಞೂ, ಎಲ್ಲರೂ ಅವ್ನ ಅಂಗಿನೇ ಬೇಡವರು.
ಹ್ಞೂ ರೀ.
ಹ್ಞೂ, ಯಾರಿಗೆ ಒಂದು ಇಲ್ಲಿ.
ಬ್ರೋ.
ಎಲ್ಲರೂ ನಂಬಿಲ್ರಿ, ಇನ್ನಾದರೂ ಮಂದಿ ನಂಬಿಲ್ರಿ.
ಇದೆ.
ಹ್ಞೂ ಹ್ಞೂ, ನಂಬಿಲ್ಲ ಅವರು.
ಏ ಯಾ ಸುಮ್ಮನೆ ಹೇಳ್ತಾನ ಹ್ಞೂ ರೀ, ಸುಳ್ಳು ಹೇಳ್ತಾ ಈಗ ಅಂತ್ರ ಎಂಟ್ರದಾಗ ಹೇಳಿದ್ರು ನಂಬಲ್ಲ ಇದ್ರಿ ಮಂದಿ.
ಹ್ಞೂ, ಹೇಳ್ತಾನ ಅವರು. ನಂಬಲಾಗ್ಯಾರ, ಹೌದು.
ಹಟ್ಟಿಟ್ಟು ಯಾರು ಉಟ್ಕೋತಾರ ಅಂತಾರೆ.
ಒಂದ್ಸರಿ ಬಿಗ್ ಬಾಸ್ ಒಂದು ಶರ್ಟ್ ಹಾಕೊಂಡ್ಬಂದಿರೋ ವರ್ಸಸ್ ಇದೆಲ್ಲ ಲೋಗೋ ಇತ್ತು.
ಹ್ಞೂ.
ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದಾಗ 1,20,000 ಇತ್ತು.
ಹ್ಞೂ, ಹೌದು, ಇರ್ಬೇಕು.
ಇಲ್ಲ, ಡ್ರೆಸ್ ಇದೆ, ನೋಡಿದ್ದೀನಿ. ಬೆಂಗಳೂರಲ್ಲಿ ಎಷ್ಟೋ ಜನ ಹಾಕೊಂಡಿದ್ದಾರೆ.
ಭಾರಿ ಭಾರಿ ಡ್ರೆಸ್ ತಂದಿದ್ದೆ ಬಿಡ್ರಿ.
ಬಿಗ್ ಬಾಸ್ ಏನು ಇದು ಬರ್ದು ಕೊಡ್ತಾರೇನ್ರಿ ಇಲ್ಲಿ ಯಾರೇ? ಸ್ಕ್ರಿಪ್ಟೆಡ್ ಏನ್ರಿ ಶೋ ಅಂದ್ರೆ ಬರ್ದು ಕೊಡ್ತಾರೇನ್ರಿ ಯಾರೇ ಹಿಂಗೆ ಮಾತಾಡ್ಬೇಕು, ಹಿಂಗೆ ಇರ್ಬೇಕು ಅಂತ?
ಇಲ್ಲ ಇಲ್ಲ ಇಲ್ಲ, ನಾವು ನಮ್ಮ ಇಚ್ಛೆ ನಾವು ಮಾತಾಡೋದು.
ಹ್ಞೂ, ನಮ್ಮ ಇಚ್ಛೆ ನಾವೇ ಈಗ ಹೆಂಗೆ ನಾವು ಹಿಂಗೆ ಇರ್ತೀವಿ ಹಂಗೆ ರೀ.
ಅದು ಟಾಸ್ಕ್ ಬಗ್ಗೆ ಅಷ್ಟೇ ಬರೆದು ಕೊಡ್ತಾರೆ, ಆಟದ ಬಗ್ಗೆ ಅದು.
ಹ್ಞೂ, ಆಟದ ಬಗ್ಗೆ ಅಷ್ಟೇ ರೀ.
ಹ್ಞೂ,
ಅಂದ್ರ ಜನರಿಗೆ ಒಂದಿವ್ಸ ಮಂದಿಗೆ ತಪ್ಪು ಕಲ್ಪನೆ ಅದ್ರಿ.
ಹಾಂ ರೀ.
ಹಾಂ.
ಇದು ಏನೋ ಬರೆದು ಕೊಟ್ರ ಎಲ್ಲ ಹೇಳಿ ಇಟ್ಟಂಗೆ ಮಾಡ್ತಾರ, ಈ ತರ ಅದ್ರಿ.
ಹಾಂ, ಈ ಸದ್ ಧಾರಾವಾಹಿದಾಗ ಹೆಂಗೆ ನಿಮ್ಗೆ ಡೈಲಾಗ್ ಎಲ್ಲ ಕೊಟ್ಟು, ಪಿಕ್ಚರ್ನಾಗ ಡೈಲಾಗ್ ಎಲ್ಲ ಕೊಟ್ಟು, ಬರೆದು ಕೊಟ್ಟು, ನೀವು ಹಿಂಗೆ ಬರ್ಬೇಕು, ಹಿಂಗೆ ನಡಿಬೇಕು, ಹಿಂಗೆ ಮಾತಾಡಿ, ಹಿಂಗೆ ಮಾತಾಡ್ಬೇಕು, ಹಿಂಗೆ ಜಗಳ ಆಡ್ಬೇಕು ಈ ಟೈಮ್ದಾಗ, ಹಂಗೆ ನ್ಯಾಚುರಲ್ಲ.
ಇಲ್ಲ ಇಲ್ಲ, ಹಂಗೇನಿಲ್ಲ. ಇಲ್ಲ ಇಲ್ಲ, ಹಂಗೇನಿಲ್ಲ. ಇಲ್ಲ ಇಲ್ಲ, ಅದೇನು ಹೇಳಿಕೊಡಂಗಿಲ್ಲ. ಅದು ಆಟ ಆಟ, ಅದು ಆಟ ಕೊಡ್ತಾರಲ್ಲ, ಅದಷ್ಟೇ ಬರೀತಾರೆ.
ಅದ್ರಲ್ಲಿ ಎಲ್ಲಿವರೆಗೂ ಸುದೀಪ್ ಸರ್ ಇರ್ತಾರ ಅಲ್ಲಿವರೆಗೂ ನ್ಯಾಯ ಇದ್ದೇ ಇರ್ತದ ಅಲ್ಲಿ.
ಹಾಂ, ಮತ್ತು ಅದು ಆಟ ನೋಡಿ ಗೊತ್ತು ಎಲ್ಲರಿಗೆ.
ಹಾಂ, ಅವ್ರು ಹ್ಞೂ ರೀ.
ಹ್ಞೂ, ಅದು ಓದಿದ್ರೆ ಅವ್ರಿಗೆ ಗೊತ್ತಾಗ್ತೈತಿ.
ಅದೇ ಆಟೋದಷ್ಟೇ, ಗೇಮಿಂದ ಅಷ್ಟೇ ಬರೀತ್ರು, ಉಳ್ಕಿದೆಲ್ಲ ನ್ಯಾಚುರಲ್ಲೇ ರೀ.
ಹ್ಞೂ, ಬರಿದು. ಹ್ಞೂ ಹ್ಞೂ, ಅಲ್ಲಿ
ಹ್ಞೂ ರೀ. ಮತ್ತು ಅಲ್ಲಿ ಊಟದ್ದು ಏನು ತೊಂದರೆ ಆಗಲ್ಲ ರೀ? ಒಟ್ಟು ತೊಂದರೆ ಆಗಿಲ್ಲ.
ಊಟದ ಏನು ತೊಂದರೆ ಆಗ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಕಳಿಸ್ತಿದ್ರು ಅವರು, ನಾವೇ ಮಾಡ್ಕೊಳ್ಳೋದು, ನಾವೇ ಮಾಡ್ಕೊಳ್ಳೋದು ನಾವು.
ಅಂದ್ರೆ ನೀವು ಸರ್ ಸುದೀಪ್ ಸರ್ಗೆ ಇರೋದಕ್ಕೆ ನೀವು ಮನೆಗೆ ಇರೋದಕ್ಕೆ ದೂರ ಇತ್ತೇನು ರೀ? ನಾನು ಅಲ್ಲೇ ಸರಿ, ಅದೇ ಸನಿಹದ ಇತ್ತು ರೀ.
ಅವು ಎಲ್ಲಿರ್ತಾರೆ ನಮ್ಗೆ ಗೊತ್ತಿಲ್ಲಲ್ಲ.
ನಿಮಗೆ ಹ್ಯಾಂಗೆ ಕರ್ಕೊಂಡು ಹೋಗ್ತೀರಿ ಮತ್ತು ಮನೆಗೆ ಅಲ್ಲಿ ಒಳಗೆ ಬಿಗ್ ಬಾಸ್ ಮನ್ಯಾಗ?
ಯಾರು ಯಾರು
ನಮ್ಮನ್ನ ಕಣ್ಣು ಕಟ್ಟಿ ಕರ್ಕೊಂಡು ಹೋಗ್ತಿದ್ರು.
ಕಣ್ಣು ಕಟ್ ಕರ್ಕೊಂಡು ಹೋಗ್ಯಾರ ನಿಮಗೆ.
ಕಣ್ಣು ಕಟ್ಟಿ ಕರ್ಕೊಂಡೋಗಿ ಒಳಗೆ ಬಿಟ್ಟು ಬಿಟ್ರು.
ಹ್ಯಾಂಗೆ ಏನು ಸನ್ಸ್ ಕಣ್ಣು ಕಟ್ಟನ ಏನು ಅನ್ನಿಸ್ತು ನಿಮಗೆ?
ಏ, ಅದು ಅಲ್ಲಿ ಹಂಗೆ ಆತು ರೂಲ್ಸ್. ಈಗ ಅವ್ರಿಗೆ ಕಣ್ಣು ಕಟ್ಟಿ ಕರ್ಕೊಂಡೋರು ಕೇಳಿದೆವು, ಯಾಕೆ ಕಣ್ಣು ಕಟ್ತೀರಲ್ಲ ತಂದೆವು.
ಅಲ್ಲ,
ಇಲ್ಲಮ್ಮ, ಇದು ರೂಲ್ಸ್.
ನಮಗೆ ಎಲ್ಲಿ ಕರ್ಕೊಂಡು ಹೋಗ್ತಾರ ಬಿಗ್ ಬಾಸ್ ಅಂದ ಕಿಶನ್ ನಮಗೆ ಚಿಂತೆ.
ಇಲ್ಲ, ಸುದೀಪ್ ಸರ್ ಬಲ್ಲಿ ಕರ್ಕೊಂಡು ಹೋಗ್ತೀವಿ ನಿಮ್ಗೆ, ಇದು ರೂಲ್ಸ್ ಅದ ಅಂತ ಹೇಳಿದ್ರು.
ಹಾಂ ರೀ. ಹಾಂ, ಮತ್ತು ಬಿಗ್ ಬಾಸ್ ಮನ್ಯಾಗ ಹೋದಾಗ ಹಂಗೆ ಕಳ್ಸ್ಯಾರೇನು ರೀ ಕಣ್ಣು ಕಟ್ರಿ?
ಸುಮ್ಮನೆ ಹೋದೆವು. ಇಲ್ಲ ಇಲ್ಲ, ಒಳಗೆ ಹೋಗ್ತೀವಲ್ಲ, ಎಂಟ್ರಿ ಕೊಡ್ತೀವಲ್ಲ.
ಈಗ ನಿಮ್ಗ ಇದ್ರಿ ಅಮ್ಮ, ಈ ಬಿಗ್ ಬಾಸ್ ಮನೇಲಿಂದ ನಿಮ್ಗೆ ಈಗ ಹೊರಗಡೆ ಬಂದ್ರ ನೋಡ್ರಿ, ಹೊರಗ್ ಬಂದಾಗ ಅಲ್ಲಿ ಸ್ಟೇಜಿಗೆ ಹೋಗ್ಲಕ್ ಎಷ್ಟು ಟೈಮ್ ತೊಗೊಂಡಿರ್ತೀರಿ?
ಹಾಂ,
ಅಲ್ಲಿಗೆ ಅಲ್ಲಿಗೆ ಅಲ್ಲಿ ಸ್ಟೇಜ್ ಬಲ್ಲಿ ಹೋಗ್ಲಕ್?
ಅಂದ್ರೆ ಸ್ಟೇಜಿಗೆ ಬರ್ಲಾಕ ಅಲ್ಲಿನ ಕಾರ್ನ್ಯಾಗ ಕರ್ಕೊಂಬಂದ್ರೇನು ರೀ ನಿಮಗೆ?
ಅಲ್ಲೇ. ಹ್ಞೂ, ಕಾರ್ನ್ಯಾಗ ಕರ್ಕೊಂಬಂದು ಅಲ್ಲಿ ಕುಂದ್ರಿಸಿದ್ರಲ್ಲ ಹೊರಗಡೆ, ಅಲ್ಲಿಂದ ನಾವು ಕಣ್ ಕಟ್ಕೊಂಡು ಹೋದ್ರು.
ಹ್ಞೂ ಹ್ಞೂ ರೀ.
ಎಲ್ಲಿ ಎಷ್ಟೊತ್ತಿಗೆ ಹೋಗಿವೋ ಎಷ್ಟಿಲ್ಲ ಗೊತ್ತೇ ಆಗಲ್ಲ.
ಹಾ,
ಮತ್ತು ಹೊಳ್ಳಿ ಮನೆಗೆ ಬಂದಾಗ ರೀ ಆ ಬಾಗ್ಲ ಡೋರ್ ಓಪನ್ ಆಗೋಣ ಬರ್ತಾರೇನು ರೀ ಯಾರೇ ಕರ್ಕೊಂಡು ಬರ್ಲಾಕ?
ಹ್ಞೂ ಹ್ಞೂ, ಒಬ್ರು ಇರ್ತಾರೆ ಅಲ್ಲಿ ಮುಂದ್ಗಡೆ, ಅವ್ರು ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ರೀ. ಹ್ಞೂ, ಅವ್ರು ಕರ್ಕೊಂಬರ್ತಾರೇನು ರೀ?
ಹ್ಞೂ, ಅವ್ರು ಕರ್ಕೊಂಡೋಗಿ ಆ ಸುದೀಪ್ ಸರ್ ಇದ್ದಲ್ಲಿ ಕಳಿಸ್ತಾರೆ. ಅವ್ರು ಒಳಗೆ ಬರಂಗಿಲ್ಲ, ಅವ್ರು ಅಲ್ಲೇ ಹೊರಗೆ ನಿಂದಿರ್ತಾರೆ, ನಮ್ಮನ್ನು ಕಳಿಸ್ತಾರೆ.
ಹಾಂ ರೀ. ಹ್ಞೂ, ಇಲ್ಲಿ ಯಾರು ಹೋರ ಅಂತೇಳಿ ಕಳಿಸ್ತಾರೇನು ರೀ?
ಹ್ಞೂ, ಇಲ್ಲಿ ಯಾರು ಹೋದ್ರೆ ಕಳಿಸ್ತಾರೆ ಅವ್ರು.
ಹ್ಞೂ. ಸುದೀಪ್ ಸರ್ ಬಿಗ್ ಬಾಸ್ ವಯಸ್ಸು ಕೇಳೋಣ ಏನು ಅನಿಸ್ತು ನಿಮಗೆ?
ಅಯ್ಯೋ, ಖುಷಿ ಅನಿಸ್ತೈತೆ ರೀ.
ಅವ್ರಿಗೆ ಒಗಟ್ಟು ಹೇಳಿದ್ರಲ್ರಿ, ಯಾವ್ಯಾವ ಹೇಳಿದ್ರಲ್ರಿ, ಹೇಳ್ರಿ ಇನ್ನೊಂದ್ಸಲ.
ಅವ್ರಿಗೆ ಹೇಳ್ತೀಯಲ್ಲಮ್ಮ.
ಏ ಎಲ್ಲಿಕಂದ್ರೆ ಈ ಸದ್ ಯೂಟ್ಯೂಬ್ನಾಗ ಈ ಸದ್ ನೋಡತ್ತಲ್ರಿ ವಿಡಿಯೋ, ಇವ್ರಿಗೆ ಹೇಳ್ರಿ, ಯಾರೇ ಆನ್ಸರ್ ಮಾಡ್ತಾರನ್ರಿ ಕಮೆಂಟ್ಸ್ನಾಗ ತಿಳಿಸ್ತಾರ. ಅಮ್ಮಾರಿ ಸದ್ ಒಂದು ಇದು ಮಾಡ್ತಾರ.
ಅದು ಬಿಗ್ ಬಾಸ್ ಹೇಳಿದ್ದು ಹೇಳ.
ಒಗಟ್ ಹೇಳ್ರಿ
ಬಿಗ್ ಬಾಸ್ ಕೇಳದ್ರಿ ಈಗ ಎಲ್ಲರಿಗೂ ಗೊತ್ತಾಗ್ಯದ್ರಿ.
ಹ್ಞೂ, ಗೊತ್ತಾಗ್ಯದ ಅದು.
ಹಾಂ, ಈ ಸದ್ ಮತ್ತೆ ಆನ್ಸರ್ ನೀವು ಹೇಳಿ ಬಂದ್ರಲ್ರಿ.
ಇಲ್ಲ, ನಾನು ಎಲ್ಲಿ ಹೇಳೀನಿ?
ನೀವು ಹೇಳಿಲ್ರಿ ಏನ್ರಿ ನಾ ಆನ್ಸರ?
ಹೇಳಿಲ್ಲ ಅದು.
ಅಂದ್ರೆ ಇನ್ನೊಂದ್ಸಲ ಅದೇ ಹೇಳ್ರಿ.
ಇನ್ನೊಂದ್ಸಲ ಅದೇ ಹೇಳ್ರಿ.
ಇನ್ನೊಂದ್ಸಲ ಹೇಳಿ.
ಯಾರಿಗೆ ಗೊತ್ತಿರ್ತಾರಲ್ಲ ಅವ್ರು ಕಮೆಂಟ್ಸ್ ಹಾಕ್ರಿ. ನಿಮ್ಗೆ ಯಾರಿಗಾರ ಗೊತ್ತಿತ್ತಂದ್ರೆ ಅಮ್ಮಾರಿ ಸದ ಒಂದು ಒಗಟ್ಟು ಹೇಳ್ತಾರ, ಬಿಡಿಸ್ರಿ ನೋಡಮ್.
ಹ್ಞೂ, ಬಿಳಿ ಹೊಲ ಕರಿ ಬೀಜ ಬಿತ್ತವಲ್ಲ ಜಾಣ.
ಹ್ಞೂ ಹ್ಞೂ.
ಇದೊಂದು ಹೇಳಿದ್ರಿ, ಇನ್ನೊಂದು ಬರ ಒಂದು ಹೇಳಿದ್ರಲ್ರಿ, ಇದನ್ನು ಬಿಗ್ ಬಾಸ್.
ಹಾಂ, ಬರಾಗ ಒಂದು ಹೇಳಿದ್ದ.
ಬಿಗ್ ಬಾಸ್ ನಿಮಗೆ ಗೊತ್ತಾಗಿಲ್ಲ, ನಮಗಂತೂ ಗೊತ್ತಾಗಿಲ್ಲ. ನೋಡಮ್ ಯಾರ್ಯಾರು ಶಾಣ್ಯಾರ ಅಂತೇಳಿ ಕಮೆಂಟ್ಸ್ನಾಗ ತಿಳಿಸ್ರಿ. ಬಿಗ್ ಬಾಸ್ನು ಅರ್ಥ ಆಗಿಲ್ಲ. ಇನ್ನೊಂದು ಹೇಳ್ತಾರೆ,
ಅತ್ತಿ ಸೊಸೆ ಅವರಿಬ್ಬರು, ಗಂಡ ಹೆಂಡ್ತಿ ಅವರಿಬ್ಬರು, ತಂದೆ ಮಗ ಅವರಿಬ್ಬರು, ಅವ್ರು 6 ಮಂದಿ ಆದ್ರಲ್ಲ, 6 ಮಂದಿಗೆ 3 ಹೋಳ್ಗೆ ಮುರಿಲಾರ್ದೆ ಹಾಕಬೇಕು.
ಅತ್ತಿ ಸಸಿ 3 ಮಂದಿ ರೀ,
ಅತ್ತಿ ಸೊಸೆ ಅವರಿಬ್ಬರು, ಗಂಡ ಹೆಂಡ್ತಿ ಅವರಿಬ್ಬರು, ತಂದೆ ಮಗ ಅವರಿಬ್ಬರು, ಎಷ್ಟು
ಅತ್ತಿ ಸಸಿ ಇಬ್ಬರು ರೀ, ಗಂಡ ಹೆಂಡ್ತಿ ಇಬ್ಬರು ರೀ. ಹಾಂ ರೀ,
ಆರು ಜನ,
ಮಂದಿ ಆದ? 6 ಮಂದಿ.
6 ಮಂದಿ ಆದ್ರಿ ಅವರು.
ಆರು ಜನ, ಆರು ಜನ ರೀ.
6 ಮಂದಿಗೆ 3 ಹೋಳ್ಗೆ ಮುರಿಲಾರ್ದೆ ಹಾಕಬೇಕು.
6 ಮಂದಿ 3 ಹೋಳಿಗೆ ಮುರಿಲಾರ್ದೆ ಹಾಕ್ಬೇಕಂದ್ರ ಒಬ್ಬೊಬ್ರಿಗೆ ಒಂದೊಂದು ಹಾಕ್ದಂಗೆ ಆತರಿ, ಮುರಿಬ್ಯಾಡ್ದಲ್ರಿ ಅದು.
ಮುರಿಲಾರ್ದೆ ಹ್ಞೂ, ಮುರಿಬಾರ್ದು.
ಅದೊಂದು
ಅವು 6 ಮಂದಿಗೆ ಮುರಿಲಾರ್ದೆ ಹಾಕ್ಬೇಕು.
ನೋಡ್ರಪ್ಪ, ಎಲ್ಲ ಎಲ್ಲಿ ರೀ ಹಳ್ಳ್ಯಾನ ಮಂದಿ ಇಂಥ ಒಗಟುಗಳು ನಮಗೆ ಇನ್ನಾದ್ರೂ ಗೊತ್ತಿಲ್ಲ. ಯಾಕಂದ್ರೆ ಹಿಂದಕ್ಕಿನ ಹಿರಿಯರು ಅವರೆಲ್ಲ. ಈಗ ನಾವು ಅಂತರೂ ಅಂಥವೆಲ್ಲ ಒಗಟುಗಳ್ನು ಇತ್ತೀಚೆಗೆ ಅಂದ್ರೆ ಕಮ್ಮಿ ಮಾಡಿ. ಅವಾಗೆಲ್ಲ ಹಿರಿಯರಿದ್ರು ಮನ್ಯಾಗ ಕತ್ತಿ ಗಿತ್ತಿ ಹೇಳ್ತ, ಹೌದಲ್ರಿ, ಕತ್ತಿ ಹೇಳ್ತಿರಲ್ರಿ ಕುಂದರ್ಸಿ.
ಹಾಂ, ಕತೆ ಹೇಳ್ತೀರಿ, ಈಗೆಲ್ಲಿ ಹೇಳ್ತಾರ?
ಹಾಂ, ಮುತ್ಯಗಳು ಅಜ್ಜಿಗಳು ಹೋಗಿ ಅವಾಗ ಟಿವಿ ಇದ್ದಿಲ್ರಿ ಅವಾಗ.
ಹ್ಞೂ, ಟಿವಿ ಇದ್ದಿದ್ದಿಲ್ಲ.
ನಾವು ಏಳನೇ ಆಗತಕ್ಕ ಟಿವಿನೇ ನೋಡಿಲ್ರಿ, ಬರೀ ಕತ್ತಿ ಕೇಳಿವ್ರಿ ಅಲ್ಲಿ ನಮ್ಮ ಊರಾಗ ರೀ.
ಹ್ಞೂ, ಇಲ್ಲ ಇಲ್ಲ. ಹ್ಞೂ, ಕತೆ ಕೇಳೋದು, ಚಕ್ಕರ ಆಡೋದು.
ಹ್ಞೂ, ಇದು ಯಾರು ಹೇಳ್ರಿ ಅಂತ ಹೇಳ್ರಿ ಅವ್ರಿಗೆ ಆನ್ಸರ್. ಇದು ಯಾರಿಗತ್ತು ಕಮೆಂಟ್ಸ್ ಹಾಕ.
ಹ್ಞೂ, ಯಾರಿಗೆ ಗೊತ್ತಿರ್ತ ಆನ್ಸರ್ ಮಾಡಿ ಕಮಿಟ್ ಹಾಕ್ರಿ.
<laughs>
ಹಾಂ, ಹಸ್ರು ಕಾರ್ಡ.
ಇನ್ನೊಂದು ಯಾವ್ದು ಬರ್ತದೆ ರೀ?
ಹ್ಞೂ, ಇನ್ನೊಂದು ಹೇಳ್ತೀನಿ ನಿಂದ್ರು.
ಇನ್ನೊಂದು ಒಗಟ್ಟು ಹೇಳ್ತಾರ.
ಹ್ಮ್.
ಕಟ್ಟಿಗೆ ನನ್ಗಂಡ, ಕಚೇರಿಗೆ ನನ್ಗಂಡ, ನೀರಾಗ ನನ್ಗಂಡ, ಅಳಗುರ್ಕ.
ಒಗಟ್ರಿ.
ಹ್ಞೂ,
ನಮ್ಮ ಕಡೆ ಒಂದು ಸಣ್ಣ ಸನ್ಮಾನ ಮಾಡ್ತೀವತ್ರಿ, ನಿಮ್ಗ ರೆಸ್ಟ್ ಸಿಕ್ಕಂಗೆ.
ಅಯ್ಯಪ್ಪ
ಗಟ್ಟಿಗಿತ್ತಿ ಮಲ್ಲಮ್ಮ
ಇದು ಬ್ರದರ್ ಅಲ್ಲಿ ಹಾಕಿ. ಅಷ್ಟೇ ಸುಮ್ಮನೆ.
ಆಶೀರ್ವಾದ ಮಾಡ್ಬಿಟ್ರಿ ಹಂಗೆ.
ಒಳ್ಳೇದಾಗ್ಲಿ, ನಾನು
ನಿಮ್ಗೆ ಎಲ್ಲ ಚಂದ ಅಲ್ರಿ ಇದ್ರ ಮುಂದ್ರಿ.
ಅವ್ರ ಮುಂದ ಮರ ಎಲ್ಲ
ಎಲ್ಲರೂ ಬೆಳಿತೀವಿ.
ನಿಮ್ಮಿಂದ ನಾವು ಬೆಳಿತೀವ್ರಿ.
ನಿಮ್ಮ ಆಶೀರ್ವಾದ ಇದ್ದೇ ಇರ್ತದೆ.
ಅಟೆ ಎಲ್ಲ ತಡ್ರಿ, ಫೋಟೋ ತಕೊಳಮತ್ರಿ.
ಹೌದಾ?
ಅವ್ರಿ
ಒಂದ್ ಸೆಕೆಂಡ್ ಫೋಟೋ ತೆಗಿಸ್ಕೊ. ಹಾಂ.
Kalki express YouTube channel like ಮಾಡಿರಿ, ಶೇರ್, ಫಾಲೋ ಮಾಡಿರಿ.
ಹಾಂ ರೀ, ಲೈಕ್ ಮಾಡ್ರಿ.
ಇವತ್ತ ಬಿಗ್ ಬಾಸ್ನ ಸ್ಪೆಷಲ್ ಸ್ಪರ್ಧಿನೇ ಅಂತ ಹೇಳ್ಬೋದು. ಇವತ್ತು ಅವ್ರಿಗೆ ಭೇಟಿ ಆಗಕ್ ಬಂದಿದ್ದೆವು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತ ಲೈಕ್ ಮಾಡ್ರಿ, ಇಲ್ಲಿಂದ ಡಿಸ್ಲೈಕ್ ಮಾಡ್ರಿ. ಹಂಗೆ ಸಬ್ಸ್ಕ್ರೈಬರ್ ಆಗೋದು ಮಾತ್ರ ಮರಿಬೇಡ್ರಿ, ಅಮ್ಮಾರ್ನು ಮರಿಬೇಡ್ರಿ. ಅಮ್ಮಾರು ಇನ್ನೂ ದೊಡ್ಡ ಲೆವೆಲ್ಗೆ ಹೋಗಿ ಸಾಧನೆ ಮಾಡಲಿ. ಇಲ್ಲಿಗೆ ಅವರು ಈ journey ಇಲ್ಲಿಗೆ ಅವ್ರದ್ದು ಕೊನೆ ಅಲ್ಲ.
ಬರ್ದು.
ಇನ್ನೂ ಅತಿ ಹೆಚ್ಚಿನ ಸೀರಿಯಲ್ಗಳಲ್ಲಿ ಮತ್ತು ಇನ್ನೂ ಅತಿ ಹೆಚ್ಚಿನ ನಮ್ಮ ಸಿನಿಮಾಗಳಲ್ಲಿ ಇನ್ನೂ ಹೆಚ್ಚಿನ ಅವಕಾಶಗಳು ಸಿಗಲಿ ಅವರಿಗೆ. ಅವರಿಂದೆಲ್ಲ ನಾವು ಅವರು ಈಗ ಮುಂದೆ ಹೋಲತ್ತಂದ್ರೆ ನಮಗೂ ಉತ್ತರ ಕರ್ನಾಟಕದವ್ರಿಗೆ ಹೆಮ್ಮೆ. ಹಂಗಾಗಿ ಇವತ್ತು ಅಮ್ಮರಿಗೆ ಭೇಟಿಯಾಗಿ ಅವ್ರ ಆಶೀರ್ವಾದ ತಂದು ಅವ್ರ ಮೂಲಕ ಒಂದು ವಿಡಿಯೋ ಮಾಡಿ ನಿಮಗೆ ತಲುಪ್ಸಿನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.
Thank you.